ಅವುಗಳನ್ನು ರಿವಿಷನ್ ಮಾಡ್ಕೊಳ್ಳೋದು. ಸಾಧನೆಯ ಅತ್ಯಂತ ಸಕ್ಸಸ್ ಅಂದರೆ ಪ್ರಯತ್ನ, ಪ್ರಯತ್ನ ಮತ್ತೆ ಪ್ರಯತ್ನ, ಮತ್ತು ಓದದೆ ಓದದೆ, ರಿಪೀಟ್ ಮಾಡದೆ ಮಾಡದೆ, ರಿವಿಷನ್ ಮಾಡದೆ ಮಾಡದೆ ಅವುಗಳನ್ನು ಒಂದಿನ ಕರ್ನಾಟಕ ಜನರು ಪೂರ್ತಿ ಓದ್ಕೊಂಡ್ಬಿಟ್ರಿ, ಮುಗಿದೋಗ್ಬಿಡುತ್ತೆ, ಕಂಪ್ಲೀಟ್ ಆಗ್ತದೆ. ಸಾಕಷ್ಟು ಸಾಕಷ್ಟು ವಿಡಿಯೋಗಳು ಬರ್ತವೆ, ಒಳ್ಳೆ ಒಳ್ಳೆ ತಜ್ಞರದಾರೆ ಕರ್ನಾಟಕ ರಾಜ್ಯಾದ್ಯಂತ. ಎಲ್ಲ ಉಪನ್ಯಾಸಕರ ಪಾಠಗಳನ್ನು ನೀವು ಚೆನ್ನಾಗಿ ಆಲಿಸಿ ನೀವು ನೋಟ್ಸ್ ಮಾಡ್ಕೊಂಡು ಪರ್ಫೆಕ್ಟ್ ಆದರೆ ಅಂತಂದರೆ ನಿಮ್ಮನ್ನು ಹಿಡೋರು ಯಾರೂ ಇಲ್ಲ. ನೋಡಿ, ಕರ್ನಾಟಕ ರಾಜ್ಯದ ಕರಾವಳಿ ಇರ್ಬೋದು, ಕಾವೇರಿ ನದಿ, ಅಬ್ಬೆ ಜಲಪಾತ, ಭಾಳ ಗುಂಜು ಕಟ್ಟಿಬಾರದು. ಇಂಪಾರ್ಟೆಂಟ್ ಪಾಯಿಂಟ್ ಮಾಡ್ಕೊಳ್ಳೋದು, ಅದನ್ನು ಪರ್ಫೆಕ್ಟ್ ಮಾಡ್ಕೊಳ್ಳೋದು, ಮುಂದೆ ಹೋಗ್ಬಿಡೋದು. ಆಡಿದ್ದಾಡ ಅಂದಿದ್ದಂದದ್ದಲ್ಲ, ಪಟ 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 ಅವ್ರು ನೋಟ್ಸ್ ಹೆಂಗಿರ್ಬೇಕು ಅಂತಂದ್ರೆ, ಸರ್ ಇಷ್ಟೇ ಹತ್ತೇ ಪುಟ ಮಾಡಿನ ಸರ್, ಅದ್ರಾಗೆ ಎಕ್ಸಾಮ್ ಪಾಸ್ ಆಗಿ ಅನ್ಬೇಕು. ಆ ಥರ ನೀವು ನಿಮ್ಮ ಕ್ವಶನ್, ನಿಮ್ಮದು ಸ್ಟ್ರಾಟರ್ಜಿ ಇರಬೇಕು. ನೋಡಿ, ಕರ್ನಾಟಕ ಕನ್ನಡದಾಗ ಹಿತ್ತಾಳೆ ಕಿವಿ ಕೇಳ್ತಾನೆ, ಇಲ್ಲಿ ಕಪ್ಪು ಮಣ್ಣು, ಗೋಕಾಕ್ ಫಾಲ್ಸ್, ಅವು ಕಾಂಪಿಟೇಷನ್ ಮ್ಯಾಗ ಬಂದು ನಿಂದಿರ್ತಾವೆಲ್ಲ. ಎಫ್ ಡಿ ಎ ಕರೆದ್ರೆ ಸಾಕು ಅಣ್ಣ, ನಾನು ಎಫ್ ಡಿ ಎ ಕರೆದ್ರೆ ನಾನು ಹೋಗಬೇಕಂತ ಕ್ವಶನ್ನ ಅವು ಬಂದು ಕೂತ್ ಬಿಡ್ತಾವೆ, ಕೂತ್ ನೋಡ್ತಾವೆ, ಕರೆಕ್ಟ್ ಆಗ್ತಾನೋ ತಪ್ಪಾಗ್ತಾನೋ, ಕರೆಕ್ಟ್ ಆಗ್ತಾನೋ ತಪ್ಪಾಗ್ತಾನೋ. ನೀವು ಕ್ವಶನ್ ಪೇಪರ್ ಹೆಂಗೆ ಅಂತಂದರೆ ಭಾಳಷ್ಟು ಇದು ಎಕ್ಸಾಮ್ ಅನ್ನೋದು ನನ್ನ ಪ್ರಕಾರ ಒಂದು ತಪಸ್ಸಿದು, ಒಂಥರ ತಪಸ್ಸು. ಆ ತಪಸ್ಸನ್ನು ಆಚರಣೆ ಮಾಡುವಂಥ ಶಕ್ತಿ ನಿಮ್ಮ ಕಡೆ ಬರಬೇಕು. ಅರ್ಧ ತಾಸು ಓದೋದು, ಎರಡು ತಾಸು ಎದ್ದು ತಿರುಗಾಡೋದು, ಲೈಬ್ರರಿಯಾಗ ಕುಂದಿರ್ತೀನಿ, ಅಲ್ಲಿ ಕುಂದಿರ್ತೀನಿ, ಕಿವ್ಯಾಗ ಏನು ಕೆಲಸ ಆಗಲ್ಲ ಅದು. ನೀವು ಎಲ್ಲಾರು ಕುಂದ್ರಿ, ಒಟ್ಟು ಓದ್ರಿ, ಓದಬೇಕು, ಎಲ್ಲವುಗಳನ್ನು ಪರ್ಫೆಕ್ಟ್ ಮಾಡ್ಕೋಬೇಕು. ರಿವಿಷನ್ ಮಾಡಿರಿ. ಒಂದು ಐದು ಗಂಟೆ ಓದಿರಿ ಅಂದ್ರೆ ಐದು ಗಂಟೆ ಓದಿದ್ದನ್ನು ಒಂದು ತಾಸು ಯಾರದಾರು ಪಕ್ಕದಲ್ಲಿ ಯಾರೋ ಕುಂದರ್ಸ್ಕೊಂಡು ಅವ್ರಿಗೆ ಕುಂದರ್ಸಿ ಅವ್ರಿಗೆ ಒಂದು ಸಿಂಗಲ್ ಚಾ ಒಂದು ಬಜ್ಜಿ ತಿನ್ನಿಸಿ ಅವ್ರಿಗೆ ಒಟ್ಟು ಎಕ್ಸ್ಪ್ಲೇನ್ ಮಾಡ್ಲಕ್ಕೆ ಹಚ್ಚ್ರಿ, ಒಬ್ರಿಗೊಬ್ರು ಡಿಸ್ಕಸ್ ಮಾಡಿರಿ, ಗ್ಯಾರಂಟಿ ಸಕ್ಸಸ್ ಆಗ್ತಾರೆ. ಯಾಕಂದರೆ ಒಬ್ಬನೇ ಕುಂತು ಪೇಷನ್ಸ್ ಆಗಲ್ಲ ಅದು. ಒಂದು ಐದು ಗಂಟೆ ಓದಿರಿ ಅಂದರೆ ಅಥವಾ ಆರು ಗಂಟೆ ಓದಿರಿ ಅಂದರೆ ಒಂದು ಅರ್ಧ ತಾಸು ಒಂದು ಗಂಟೆ ಕುತ್ಕೊಂಡು ಡಿಸ್ಕಸ್ ಮಾಡಿದ್ರಂದರೆ ನಿಮ್ಮ ಸಬ್ಜೆಕ್ಟ್ ಏನಾಗ್ತದೆ, ಇನ್ನೂ ಮನನ ಆಗ್ತದೆ. ಇನ್ನು ಕರ್ನಾಟಕ ಜಿಯೋಗ್ರಫಿಯಲ್ಲಿ ಕರ್ನಾಟಕದ ಕೃಷಿ ಭಾಳ ಜನ ನಾನು ನೋಡ್ತೀನಿ, ಎಕ್ಸಾಮ್ ಓದುವಂಥ ಸಮಯದಲ್ಲಿ ಯಾವುದೋ ಒಂದು ಮ್ಯಾಗಝಿನ್ ಹಿಡ್ಕೊಂಡು ಕೂತ್ಬಿಡೋದು. ಮ್ಯಾಗಝಿನ್ ಹಿಡ್ಕೊಂಡು ಕುಂತು ಓದೋದ್ರಿಂದ ಆಗಲ್ಲ ಕೆಲಸ ಅದು. ನೀವು ಇವು ಇವು ಬಂದೋಬಸ್ತ್ ಇರ್ಬೇಕು. ನೀವು ಮೂಲ ಸಬ್ಜೆಕ್ಟ್ಗಳೇನದಾವಲ್ಲ, ಕರ್ನಾಟಕ ಜಿಯೋಗ್ರಫಿ, ಕರ್ನಾಟಕ ಇತಿಹಾಸ, ನಾ ಮ್ಯಾಗ್ಝಿನ್ ಓದಕ್ಕೆ ಬೇಡ ಅಂತ ಇಲ್ಲ, ಮ್ಯಾಗ್ಝಿನ್ ಓದ್ರಿ, ದಿನಪತ್ರಿಕೆಗಳನ್ನು ಓದ್ರಿ, ಟೆಲಿಗ್ರಾಮ್ ಚಾನಲ್ದಲ್ಲಿ ಹಾಕಿರುವಂಥ ಪೇಪರ್ ಕಟ್ಟಿಂಗ್ ಓದ್ರಿ. ಬಟ್ ನೀವು ಇದು ಗಟ್ಟಿ ಇರ್ಬೇಕು ಫಸ್ಟ್. ಇಲ್ಲಿ ನೀವು ಜಿ ಕೆದಲ್ಲಿ ಒಂದು ಅರವತ್ತರಿಂದ ಎಪ್ಪತ್ತು, ಎಂಬತ್ತು, ಎಪ್ಪತ್ತು ಸ್ಕೋರ್ ಮಾಡ್ಲಕತ್ತೀರ ಅಂದರೆ ಮುಂದೆ ಜಿ ಕೆ ಏನು ಸಾಂಪ್ರದಾಯಿಕ ನಾವು ಪ್ರಚಲಿತ ಘಟನೆಗಳನ್ನು ಒಂದು ಹದಿನೈದು ಕೊಟ್ಟಾನಂದ್ರೆ ಅಲ್ಲಿ ಒಂದು ಹತ್ತರ ನಾವು ಈಸಿಯಾಗಿ ತೊಗೋಬೋದು. ಬಟ್ ನಮ್ಮ ಮೂಲ ಸಬ್ಜೆಕ್ಟೇ ಗೊತ್ತಿಲ್ಲ ಅಂತಂದ್ರೆ ನಾವು ಎಕ್ಸಾಮ್ ಪಾಸ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಮೂಲ ಸಬ್ಜೆಕ್ಟ್ ಇವೆಲ್ಲ ಬೇಸಿಕ್, ಇವುಗಳ ಬಗ್ಗೆ ಐಡಿಯಾ ಇರಬೇಕು. ನಾವು ಎಲ್ಲಿ ಮಾರ್ಕ್ಸ್ ಮಿಸ್ ಆಗಬಾರ್ದು. ಇಲ್ಲಿ ಪಿ ಸಿ ಭಾಳ ಸರಿ ಕ್ವಶನ್ ಕೇಳ್ಯಾನ, ಕರ್ನಾಟಕ ರಾಜ್ಯದ ಪಶ್ಚಿಮ ಭಾಗದಲ್ಲಿ ಏನಿದೆ? ಕರ್ನಾಟಕ ರಾಜ್ಯದ ಪಶ್ಚಿಮ ಭಾಗದಲ್ಲಿ ಅರಬ್ಬಿ ಸಮುದ್ರ ಇದೆ ಅಲ್ಲ.
ಭಾರತ ದೇಶದಲ್ಲಿ ಅತಿ ಹೆಚ್ಚು ಗಡಿ ಹಂಚಿಕೊಂಡಂಥ ರಾಜ್ಯ ಯಾವುದು? ಉತ್ತರ ಪ್ರದೇಶ ಹೈಯೆಸ್ಟ್ ತನ್ನ ಸುತ್ತಲೂ ಗಡಿಯನ್ನು ಹಂಚಿಕೊಂಡಂಥ ರಾಜ್ಯ. ಕರ್ನಾಟಕ ರಾಜ್ಯ ತನ್ನ ತನ್ನ ಸುತ್ತಲೂ ಸುಮಾರು ಆರು ರಾಜ್ಯಗಳೊಂದಿಗೆ ಗಡಿ ಹಂಚಿಕೊಂಡಿದೆ. ಕರ್ನಾಟಕದ ವಿಸ್ತೀರ್ಣ ಒಂದು ಲಕ್ಷದ ತೊಂಬತ್ತೊಂದು ಸಾವಿರದ ಏಳ್ನೂರ ತೊಂಬತ್ತೊಂದು ಚದರ ಕಿಲೋಮೀಟರ್ ವಿಸ್ತೀರ್ಣ ಇದೆ. ಭಾರತದ ಒಟ್ಟು ವಿಸ್ತೀರ್ಣದಲ್ಲಿ ಕರ್ನಾಟಕದ ಸ್ಥಾನ ಆರನೇ ಸ್ಥಾನ ಇದೆ. ಪ್ರಥಮ ಸ್ಥಾನದಲ್ಲಿ ರಾಜಸ್ಥಾನ ಇದೆ, ಎರಡನೇ ಸ್ಥಾನದಲ್ಲಿ ಮಧ್ಯಪ್ರದೇಶ ಇದೆ, ಮೂರನೇ ಸ್ಥಾನದಲ್ಲಿ ಮಹಾರಾಷ್ಟ್ರ ಇದೆ, ನಾಲ್ಕನೇ ಸ್ಥಾನದಲ್ಲಿ ಉತ್ತರ ಪ್ರದೇಶ ಇದೆ, ಐದನೇ ಸ್ಥಾನದಲ್ಲಿ ಗುಜರಾತ್ ಇದೆ, ಏಳನೇ ಆರನೇ ಸ್ಥಾನದಲ್ಲಿ ಕರ್ನಾಟಕ ರಾಜ್ಯ ಇದೆ. ಪಾಲ್ ಎಷ್ಟಿದೆ? ಐದು ಪಾಯಿಂಟ್ ಎಂಟು ಮೂರು ಪರ್ಸೆಂಟ್ ಪಾಲಿದೆ. ಭಾರತದ ಒಟ್ಟು ವಿಸ್ತೀರ್ಣದಲ್ಲಿ ಕರ್ನಾಟಕದ ಪಾಲು ಐದು ಪಾಯಿಂಟ್ ಎಂಟು ಮೂರು. ಅತಿ ಚಿಕ್ಕ ರಾಜ್ಯಗಳು ಯಾವುವು?